ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನಿವತ್ತು daily vlog ಮಾಡ್ತಿದ್ದೀನಿ. ಊರಲ್ಲಿದ್ದೀನಿ. ಈ ಸಲ ಫೀಡಿಂಗ್ ಸ್ಟಾಪ್ ಮಾಡ್ಸೋಣ ಅಂತ ಅಂದ್ಬಿಟ್ಟು ಊರಿಗೆ ಬಂದಿದ್ದೀನಿ. ಆ್ಯಕ್ಚುಲಿ ನಾನು ಬಂದಿದ್ದು ಸಂಡೆಯಿಂದನೂ ನಾಳೆ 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 ಅಂತ ಅಂದ್ಕೊಂಡು ಇವತ್ತು ಆಲ್ರೆಡಿ ಫ್ರೈಡೇ ಆಗಿಬಿಟ್ಟಿದೆ. ನನಗೆ ಬಿಡ್ಸೋಕ್ಕೆ ಒಂಥರ ಭಯ, ಒಂದು ಕಡೆ ಬೇಜಾರು. ಭಯ ಯಾಕಂದರೆ ನನಗೆ ಒಂದೊಂದ್ಸಲಿ ಮಿಲ್ಕ್ ಸಪ್ಲೈ ಜಾಸ್ತಿ ಇದ್ದಾಗಲೇ ಪೇಯ್ನ್ ಎಲ್ಲ ಬರುತ್ತಲ್ವ ಕಟ್ಕೊಂಡು, ಆವಾಗಲೇ ನಂಗೆ ಪೇಯ್ನ್ ತಡೆಯೋಕ್ಕಾಗಲ್ಲ. ಇನ್ನು ಒಂದೇ ಸಲ ಸ್ಟಾಪ್ ಮಾಡಿಸಿದಾಗ ಇನ್ನೆಷ್ಟು ಪೇಯ್ನ್ ಆಗ್ಬೋದು ಅಂತ ಭಯ ಆಗ್ತಾಯಿದೆ. ಮತ್ತು ಬೇಜಾರು ಏನಕ್ಕಪ್ಪ ಅಂದರೆ ಅವ್ನು ತುಂಬ ಇಷ್ಟಪಟ್ಟು ಹಾಲು ಕುಡಿತಾನೆ, ಅದನ್ನು ಬಿಡ್ಸೋಕ್ಕೆ ಬೇಜಾರು. ಪಾಪ ಅವ್ನು ಹಾಲು ಕಿತ್ಕೋತಾ ಇದ್ದೀನೇನೋ ಅಂತ ಅನಿಸುತ್ತೆ. ನೀವು ಅನ್ಕೋಬೋದು ಮತ್ತು ಇನ್ನೂ ಕುಡಿಸ್ಬೋದಲ್ಲ ಏನಕ್ಕೆ ಅಂತ. ಬಟ್ ತುಂಬಾ ಹಿಂಸೆ ಕೊಡ್ತಾನೆ, ಬೆಳಗ್ಗೆಯಿಂದ ಸಂಜೆವರೆಗೂ ಕುಡಿತಾನೆ ಇರ್ತಾನೆ ಹಾಲು. ಬೆಂಗಳೂರಲ್ಲಿ ನಾನು ಕೂತ್ಕೊಳ್ಳೋಕ್ಕೆ ಬಿಡಲ್ಲ, ಕೂತ್ಕೊಂಡ್ರೆ ಮುಗೀತು, ಅವನಿಗೆ ಹಾಲು ಕೊಡಬೇಕು, ಈ ಥರ ಹಿಂಸೆ ಕೊಡ್ತಾನೆ. ಸೊ ಹಾಗಾಗಿ ನಾನು ಫುಲ್ಲು ಸಣ್ಣ ಹೋಗ್ತಾ ಇದ್ದೀನಿ. ಅವನಿಗೆ ಯಾವಾಗಲೂ ಫೀಡ್ ಮಾಡ್ತಾನೆ ಇರ್ತೀನಲ್ವ, ಸೊ ಹಾಗಾಗಿ ನಾನು ತಿಂದಿದ್ದೆಲ್ಲ ಅಲ್ಲೇ ಹೋಗ್ತಾ ಇದೆ. ಸೊ ಹಾಗಾಗಿ ಎಲ್ಲರೂ ಬಿಡಿಸು ಬೇಗ ಬಿಡಿಸು ಅಂತ ಹೇಳ್ತಾನೆ ಇರ್ತಾರೆ. ಹಂಗಾಗಿ ತುಂಬ ದಿನದ ಹಿಂದೆನೇ ಹೇಳ್ತಾಯಿದ್ರು 1.5 ವರ್ಷ ಸಾಕು ಬಿಡು ಅಂತ. ನಾನೇ 1-2 ತಿಂಗಳು ಕಂಟಿನ್ಯೂ ಮಾಡಿದೆ. ಇವಾಗ ಆಲ್ರೆಡಿ 1 ವರ್ಷ 8 ತಿಂಗಳು ಹತ್ತತ್ರ ಕೊಟ್ಟಿದ್ದೀನಿ ನಾನು. ಇನ್ನು ಏನು ಸಾಕು, ಇನ್ನು ಎಷ್ಟೊಂದು ಜನ ಎಷ್ಟು ಬೇಗನೆ ಬಿಡಿಸ್ಬಿಟ್ಟಿರ್ತಾರೆ. ಇನ್ನೂ ಜಾಸ್ತಿ ಕುಡಿಸೋರು ಇದ್ದಾರೆ, 2 ವರ್ಷ, ಒಬ್ಬೊಬ್ರು 4 ವರ್ಷನೂ ಕುಡಿಸ್ತಾ ಇರ್ತಾರೆ. ಅದು ಹೆಂಗೆ ಕುಡಿಸ್ತಾರಪ್ಪ. ಬಟ್ ನಾನು ತುಂಬ ಸಣ್ಣ ಹೋಗ್ಬಿಟ್ಟಿದ್ದೀನಿ, ದಿನ ದಿನಕ್ಕೆ ಸಣ್ಣ ಆಗ್ತಾನೇ ಇದ್ದೀನಿ. ಸೊ ಹಾಗಾಗಿ ಬೇಡ ಸ್ಟಾಪ್ ಮಾಡಿಸ್ಬಿಡೋಣ ಅಂತ. ಮಂಡೇ ಅಲ್ಲ, ಬುಧವಾರ ಅವನಿಗೆ ಟಾನಿಕ್ ಹಚ್ಚಿದ್ದೆ ನಾನು. ಅವನು ಟಾನಿಕ್ ಅಂದ್ರೇ ಅವನಿಗಾಗಲ್ಲ, ಕುಡಿಯೋದೇ ಇಲ್ಲ ಸಿರಪ್ ಎಲ್ಲ. ಟಾನಿಕ್ ಅಲ್ಲ, ಟಾನಿಕ್ ಸಿರಪ್ ಎರಡೂ ಹೇಳ್ಬೋದಲ್ವ. ಸಿರಪ್ನ ಹಚ್ಚಿದ್ದೆ, ಕೆಮ್ಮಿಂದು ಸಿರಪ್ಪು. ಲಾಸ್ಟ್ ಟೈಮ್ ಕೆಮ್ಮಾಗಿದ್ದಾಗ ತೊಗೊಂಡು ಬಂದಿದ್ದೆ ಆ ಸಿರಪ್ನ. ನಮ್ಮಮ್ಮ ಅದನ್ನು ಹೆಂಗಿರು ಸಿರಪ್ ಕುಡಿಯಲ್ವಲ್ಲ ಸ್ವಲ್ಪ ಹಚ್ಚು ಅಂತ ಹೇಳಿದರು. ಅವತ್ತೇನು ಮಾಡಿದೆ ಅಂದರೆ ಬೆಳಗ್ಗೆ ಫುಲ್ಲು ಕುಡಿಲೇ ಇಲ್ಲ, ನಾನೇ ಕುಡ್ಸೋಕೆ ಹೋದರೂ ಕುಡಿಲಿಲ್ಲ ಅದು ಹಚ್ಚಿದಾಗ. ಆಮೇಲಿಂದ ನೈಟ್ ಟೈಮ್ ಏನು ಮಾಡಿದೆ ಅಂದರೆ ನೈಟ್ ಟೈಮ್ ಕುಡ್ಸೋದು ಬೇಡ ಅಂತ ಅಂದ್ಬಿಟ್ಟು ಹಾಲನ್ನ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಫ್ಲಾಸ್ಕಿಗೆ ಹಾಕ್ಬಿಟ್ಟು ಇಟ್ಕೊಂಡಿದ್ದೆ. ಅವ್ನು ಎದ್ದಾಗ ಫೀಡಿಂಗ್ ಬಾಟ್ಲಿಗೆ ಹಾಕ್ಕೊಟ್ರೆ ಆಯಿತು ಅಂತ ಅಂದ್ಬಿಟ್ಟು ಅವನು ಎದ್ದಾಗ ಹಂಗೆ ಮಾಡಿಕೊಟ್ಟೆ, ಕುಡಿಲೇ ಇಲ್ಲ. ಅವನಿಗೆ ಹಾಲು ಬೇರೆ ಹಾಲನ್ನ ಎಷ್ಟು ಸಲ ನಾನು ಅಭ್ಯಾಸ ಮಾಡೋಣ ಅಂತ ಕೊಟ್ಟಿದ್ದೀನಿ, ಬಟ್ ಅದೇನೋ ಅವನಿಗೆ ಇಷ್ಟನೇ ಆಗಿಲ್ಲ ಬೇರೆ ಹಾಲು ಕುಡಿಯೋಕ್ಕೆ. ಸೊ ಹಂಗಾಗಿ ಅದು ಅಭ್ಯಾಸನೇ ಇಲ್ಲ ಅವನಿಗೆ ಬೇರೆ ಹಾಲು. ಎಷ್ಟು ಸಲ ಟ್ರೈ ಮಾಡಿದ್ದೀನಿ ಅಂದರೆ ಅದರೊಳಗೆ ಬೇರೆ ಥರ ಬೆಲ್ಲ ಹಾಕಿ ಸ್ವೀಟ್ ಆಗಲಿ ಸ್ವಲ್ಪ ಅಂತೆಲ್ಲ ಟ್ರೈ ಮಾಡಿದ್ದೀನಿ, ಬಾದಾಮ್ ಹಾಲು ಈ ಥರದ್ದೆಲ್ಲ. ಬಟ್ ಏನಪ್ಪ ಅವನಿಗೆ ಬೇರೆ ಹಾಲು ಇಷ್ಟನೇ ಆಗ್ತಾಯಿಲ್ಲ. ಸೊ ಹಂಗಾಗಿ ನೈಟ್ ಟೈಮ್ ಫೀಡಿಂಗ್ ಬಾಟಲಲ್ಲಿ ಕೊಟ್ಟಾಗ ಕುಡಿಲೇ ಇಲ್ಲ, ಅಳಕ್ಕೆ ಸ್ಟಾರ್ಟ್ ಮಾಡ್ದ. ಪಾಪ ಅಂತ ಅನಿಸಿ ನಾನೇನೆ ಕೊಟ್ಟೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ಏನು ಮಾಡ್ದೆ ಅಂತಂದರೆ ಹಾಗೇನೆ ಸಿರಪ್ ಹಚ್ಚಿದೆ. ಸಿರಪ್ ಹಚ್ಚಿರೂ ಪರವಾಗಿಲ್ಲ ಅಂತ ಅಂದ್ಕೊಂಡು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡ್ದೆ. ಆಮೇಲಿಂದ ಮತ್ತೆ ಅವತ್ತು ಫುಲ್ ಹಾಗೇನೆ ಕಂಟಿನ್ಯೂ ಆಯಿತು. ನೈಟೂ ಕುಡಿಸ್ದೆ, ಅಲ್ಲ ಥರ್ಸ್ಡೇನಾ, ಹಾಂ ಥರ್ಸ್ಡೇ ನೈಟು ಮತ್ತೆ ಇದು ಹಚ್ಚಿದೆ, ಇಂಗ್ ಬರುತ್ತಲ್ಲ ಅದನ್ನು ಸ್ವಲ್ಪ ಹಚ್ಚಿದೆ ಮಲ್ಕೋಬೇಕಾದ್ರೆ. ಸೊ ಅವ್ನು ಕುಡಿಲೇ ಇಲ್ಲ. ಆಮೇಲೆ ಕುಡಿದಾನೆ, ಹಂಗೆ ಹತ್ಕೊಂಡು ಹಂಗೇನೆ ಮಲ್ಕೊಂಡ. ಫುಲ್ ನನ್ನನ್ನು ಹಗ್ ಮಾಡ್ಕೊಂಡು ನಾನೊಂಚೂರು ಸೈಡಿಗೆ ಹೋಗಂಗೆ ಇಲ್ಲ, ಫುಲ್ ಎಳ್ಕೊಂಡು ಎಳ್ಕೊಂಡು ಹಗ್ ಮಾಡ್ಕೊಂಡು ಮಲ್ಕೊಂಡ. ಯಾಕೆ ಹಂಗೆ ಮಾಡ್ದ ಅಂತ ಗೊತ್ತಿಲ್ಲ. ಫುಲ್ಲು ಪ್ರೀತಿ ಬಂದ್ಬಿಟ್ಟಿತ್ತು ನನ್ನ ಮೇಲೆ ಅವತ್ತು. ನನಗೆ ಪಾಪ ಅಂತ ಅನಿಸ್ತಾ ಇತ್ತು. ನಾವು ಒಂದೊಂದ್ಸಲಿ ಅವತ್ತಂತೂ ಒಂದು ಸ್ವಲ್ಪ ಅಳುನೇ ಬಂದ್ಬಿಡ್ತು, ಎಷ್ಟು ಫುಲ್ ಹಗ್ ಮಾಡ್ಕೊತಾ ಇದ್ನಲ್ಲ ಅವಾಗ. ಬಟ್ ಮತ್ತೆ ಇವತ್ತು ಇದು ಬೇವಿನ ಸೊಪ್ಪು ಹಚ್ಚಿದ್ದೀನಿ. ಬೇವಿನ ಸೊಪ್ಪು ಹಚ್ಬಿಟ್ಟು ಕುಡ್ಸೋಕೆ ಹೋದೆ ಬೆಳಗ್ಗೆ. ಕುಡಿಯೋಕೆ ಬಂದ ಫುಲ್ ಕಹಿ ಕಹಿ ಆಗೋಯ್ತು. ನನ್ನನ್ನೇ ಫುಲ್ಲು ದೂರ ದೂರ ಹೋಗು ದೂರ ಹೋಗು ಅಂತ ತಳ್ತಾ ಇದ್ದ. ಅವ್ರ ಮಾವನ ಹತ್ರ ಹೋಗ್ಬಿಟ್ಟು ನಮ್ಮ ಅಣ್ಣನ ಹತ್ರ ನಾನು ಬಾರು ಅಂತ ಅಂದರೆ ಬರೋಂಗೇ ಇಲ್ಲ ನನ್ನ ಹತ್ರ, ಬರಲ್ಲ ಬರಲ್ಲ ಅಂತ ಅಂದ್ಬಿಟ್ಟು ದೂಕ್ತಾ ಇದ್ದ ನನ್ನ. ಆವಾಗಿಂದ ಮತ್ತೆ ನಾನೇ ಕುಡ್ಸೋಕೆ ಹೋದ್ರು ಬೇಡ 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 ಅಂತ ಶರ್ಟ್ನ ಅವನೇ ಕ್ಲೋಸ್ ಮಾಡ್ತಾಯಿದ್ದ, ಬೇಡ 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 ಅಂತ. ರಾತ್ರಿ ನೋಡಬೇಕು, ರಾತ್ರಿ ಅಮ್ಮ ನಾನು ಜೊತೇಲಿ ಮಲಗಿಸ್ಕೋತೀನಿ ಅಂತ ಹೇಳಿದ್ದಾರೆ. ಏನಪ್ಪ ಅಂದರೆ ಅವತ್ತೇ ಬಿಡಿಸ್ಬಿಟ್ಟಿದ್ರೆ ನಮ್ಮ ಅಮ್ಮಂಗೆ ರಜೆ ಹಾಕೋಕ್ಕಾಗ್ತಾ ಇರಲಿಲ್ಲ. ಇವತ್ತು ನಾಳೆ ರಜೆ ಹಾಕ್ತೀನಿ ಅಂದಿದ್ರು. ಇವತ್ತು ಫ್ರೈಡೆ, ಬಟ್ ಇವತ್ತು ಅವ್ರ ಸ್ಕೂಲ್ ಮೇಡಮ್ ರಜೆ ಹಾಕಿದ್ದಾರೆ, ಇನ್ನೊಬ್ಬರು ಮೇಡಮ್ ಇದ್ದಾರೆ, ಅವ್ರು ರಜೆ ಹಾಕಿದ್ದಾರೆ ಅಂತ ಅಂದ್ಬಿಟ್ಟು ಇವ್ರು ಹೋದರು. ಈಗ ನನಗೇನಾದರೂ ಪೇಯ್ನ್ ಸ್ಟಾರ್ಟಾಗಿ ಪೇಯ್ನ್ ಜಾಸ್ತಿ ಆದಾಗ ಪಾಪುನ ಎತ್ಕೋಬೇಕು, ಮತ್ತು ಅವನಿಗೆ ತಿನ್ಸೋದು ಅದೆಲ್ಲ ಹಿಂಸೆ ಅಲ್ವಾ, ಎತ್ಕೊಳ್ಳೋಕ್ಕೆಲ್ಲ ಆಗಲ್ವಲ್ಲ ಅವ್ನು ಎತ್ಕೊ ಅಂದಾಗೆಲ್ಲ. ಹಂಗಾಗಿ ನಮ್ಮಮ್ಮ ಇರಲೇಬೇಕು. ಇನ್ನೇನು ನಾಳೆ ಶನಿವಾರ ಹಾಫ್ ಡೇ ಅಷ್ಟೇ, ಭಾನುವಾರ ರಜಾ, ಸೋಮವಾರನೂ ಏನೋ ಗೌರ್ಮೆಂಟ್ ಹಾಲಿಡೇ ಏನೋ ಇದೆ, ಮಂಗಳವಾರನೂ ರಜಾ ಹಾಕಿ ಅಂತ ಹೇಳಿದ್ರಾಯ್ತು. ಏನಾದರೂ ಪೇಯ್ನ್ ಹಾಗೇನೆ ಇದ್ದರೆ. ಪೇಯ್ನ್ ಇದ್ದಾಗ ಇಂಜೆಕ್ಷನು ಟ್ಯಾಬ್ಲೆಟು ಎಲ್ಲ ತಗೋತಾರೆ ಒಬ್ಬೊಬ್ಬರು. ಬಟ್ ಒಬ್ಬೊಬ್ರು ಹೇಳ್ತಾರೆ ಹಿಂಗೆ ಟ್ಯಾಬ್ಲೆಟು ಇಂಜೆಕ್ಷನ್ ಎಲ್ಲ ತೊಗೊಂಡ್ರೆ ನೆಕ್ಸ್ಟ್ ಬೇಬಿಗೆ ಮಿಲ್ಕ್ ಬರಲ್ಲ ಅಂತ ಅಂದ್ಬಿಟ್ಟು, ಹಂಗಾಗಿ ಅದು ಭಯ. ಬಟ್ ನನ್ನ ಕಸಿನ್ ಒಬ್ಳು ಹೇಳ್ತಾ ಇದ್ಲು ಹಂಗೇನಾಗಲಿಲ್ಲ, ನಾನು ಫಸ್ಟ್ನೇದ್ರಲ್ಲಿ ಇಂಜೆಕ್ಷನ್ ತೊಗೊಂಡಿದ್ದೆ, ಬಟ್ ಹಂಗೇನಾಗಲಿಲ್ಲ ಅಂತ ಅಂದ್ಬಿಟ್ಟು. ಹಂಗೇನಾದರೂ ಎಕ್ಸ್ಟ್ರೀಮ್ ಪೇಯ್ನ್ ಆದರೆ ನಾನೂ ಇಂಜೆಕ್ಷನ್ನು ಇಲ್ಲ ಟ್ಯಾಬ್ಲೆಟು ಏನಾದ್ರು ತೊಗೊಳ್ಬೇಕು, ಇಲ್ಲಾಂದರೆ ಆಗೋದೇ ಇಲ್ಲ. ಮೊದಲೇ ಈ ಥರದ ನೋವೆಲ್ಲ ತಡಿಯೋಕ್ಕಾಗೋದೇ ಇಲ್ಲ. ಒಂದು ತಲೆನೋವು ಜ್ವರ ಬಂದ್ರೇ ಅಳಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಅದು ಜಾಸ್ತಿ ಆಗಿಬಿಟ್ರೆ ನಂಗೆ ಒಂಥರ ನೋವನ್ನ ತಡಿಯೋಕ್ಕಾಗಲ್ಲ. ಇನ್ನು ಈ ನೋವೆಲ್ಲ ತಡಿಯೋಕ್ಕೆ ತುಂಬ ಕಷ್ಟ ಅಂತ. ಇಲ್ಲಿ ನಮ್ಮ ಮನೆ ಹತ್ರ ಆಂಟಿ ಇದ್ದಾರೆ, ಡೆಲಿವರಿ ಪೇಯ್ನ್ ಅಷ್ಟು ಹೊತ್ತು ತಡೆದಿದ್ದೆ, ಇನ್ನು ಇದೆಂಥ ಪೇಯ್ನು ಏನಾಗಲ್ಲ, ಒಂದಿನ ಎರಡು ದಿನ ಇರುತ್ತೆ ಅಂತ ಅಂದ್ಬಿಟ್ಟು ಅಲ್ವಾ ಅಂತ ಅನಿಸ್ತಾಯಿತ್ತು. ನಾನು 11 ಅವರ್ಸು ಎಷ್ಟು ಪೇಯ್ನ್ ಇತ್ತು ನಾನು ಡೆಲಿವರಿ ಟೈಮಲ್ಲಿ, ನನಗೆ ಅದನ್ನೇ ತಡೆದಿದ್ದೀನಿ, ಇದು ತಡಿಯೋಕ್ಕಾಗಲ್ವಾ ಅಂತ ಅಂದ್ಬಿಟ್ಟು. ಬಟ್ ಇವಾಗಲೂ ನಂಗೆ ಬೇಜಾರಾಗುತ್ತೆ, ಸಿಸೇರಿಯನ್ ಆಯ್ತಲ್ಲ ಅಷ್ಟು ಕಷ್ಟಪಟ್ಟು ಅಂತ. 11 ಅವರ್ಸು ಸಖತ್ ಅಂದರೆ ಸಖತ್ ಪೇಯ್ನ್ ಇತ್ತು. ಅಂದ್ರೂ ನಾರ್ಮಲ್ ಆಗಲಿಲ್ಲ, ಸಿಸೇರಿಯನ್ ಆಯಿತು. ಇವಾಗ ಇವನ್ ತಲೆ ಎಲ್ಲ ನೋಡ್ತಾರಲ್ಲ, ತಲೆ ಉದ್ದ ಅಲ್ವಾ ಇವಂದು ಅಂತ ಅಂತಾರೆ. ಅವಾಗ್ಲೂ ಅಷ್ಟೇ, ತಲೆ ಉದ್ದ ಇದ್ದಿದ್ದಕ್ಕೇನೆ ಪೆಲ್ವಿಕ್ ಬೋನಲ್ಲಿ ಸಿಗಾಕೊಂಬಿಟ್ಟು ಬರಲೇ ಇಲ್ಲ, ಅದಕ್ಕೇನೆ ಸಿಸೇರಿಯನ್ ಮಾಡಿದ್ದು. ನಾನು ಹತ್ತತ್ರ 42 kgs ಏನೋ ಆಗಿದ್ದೀನಿ. ಬಟ್ ನನ್ನ ಮುಖ ಅಗ್ಲ ಇದೆಯಲ್ಲ, ಹಂಗಾಗಿ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಏನಾದರೂ ಕೋಲ್ ಮುಖ ಆಗಿದ್ರೆ ಫುಲ್ಲು ಒಳಗೆ ಹೋಗ್ಬಿಟ್ಟಿರೋದು. ನನ್ನ ಕೆನ್ನೆ ಎಲ್ಲ ಸ್ವಲ್ಪ ದಪ್ಪ ದಪ್ಪ ಕೆನ್ನೆ ಅಗ್ಲಕ್ಕಿದೆಯಲ್ಲ ಫೇಸು, ಸೊ ಹಾಗಾಗಿ ಈಗ ಸ್ವಲ್ಪ ಒಳಗೋಗಿರೋದಕ್ಕೆ ಏನು ಅನಿಸ್ತಾ ಇಲ್ಲ. ಬಟ್ ನಿಜವಾಗ್ಲೂ ನನಗೇನೆ ನನ್ನ ಮುಖ ನೋಡ್ಕೊಳಕ್ಕಾಗ್ತಾಯಿಲ್ಲ, ಅಷ್ಟು ಸಣ್ಣ ಆಗಿದ್ದೀನಿ. ಸ್ಮೈಲ್ ಏನಾದರೂ ಮಾಡಿದ್ರೆ ಬರೀ ಹಲ್ಲೇ ಕಾಣಿಸ್ತಾ ಇದೆಯೇನೋ ಅನ್ನೋ ಥರ ಫೀಲ್ ಆಗ್ತಾಯಿದೆ. ನಿಮ್ಗೆ ಯಾವ ಥರ ಅನಿಸ್ತಾ ಇದೆ ಹೇಳಿ ನನ್ನ ಫೇಸ್ ನೋಡಿ. ಏನಂದರೆ ರೆಡಿ ಆದಾಗ ಏನು ಅನ್ಸಲ್ಲ, ಬಟ್ ಮನೇಲಿದ್ದಾಗ ಹಂಗೇನೆ ಫೀಲ್ ಆಗೋದು, ಮುಖದಲ್ಲೆಲ್ಲ ಬರೀ ಹಲ್ಲೇ ಕಾಣಿಸ್ತಾ ಇದೆಯೇನೋ, ಅಷ್ಟು ಸಣ್ಣ ಆಗಿದ್ದೀನೇನೋ ಅಂತ ಅನಿಸುತ್ತೆ. ಇವತ್ತು ಬೆಳಗ್ಗೆಯಿಂದ ಫೀಡಿಂಗ್ ಸ್ಟಾಪ್ ಮಾಡಿರೋದು. ಅಂದ್ರೂ ಬೆಳಗ್ಗೆ ಅವ್ನು ಎದ್ಮೇಲೆ ಒಂದ್ಸಲ ಫೀಡ್ ಮಾಡಿದ್ದೆ, ಆಮೇಲಿಂದ ಫೀಡ್ ಮಾಡಿಲ್ಲ. ಸೊ ಹಾಗಾಗಿ ಇನ್ನೂ ಪೇಯ್ನ್ ಏನೂ ಸ್ಟಾರ್ಟ್ ಆಗಿಲ್ಲ, ಇನ್ನೂ ಏನೂ ಅನಿಸ್ತಾನೂ ಇಲ್ಲ ನನಗೆ ಫೀಡಿಂಗ್ ಸ್ಟಾಪ್ ಮಾಡಿದ್ದೀನಿ ಅಂತ. ಈವ್ನಿಂಗು ಟೆಂಪಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ಫ್ರೈಡೇ ಅಲ್ವಾ, ದೊಡ್ಡಮ್ಮನ ದೇವಸ್ಥಾನ ಮತ್ತು ಇಲ್ಲಿ ಗಣಪತಿ ಇಟ್ಟಿದ್ದಾರೆ, ಅಲ್ಲಿ ಹೋಗೇ ಇರಲಿಲ್ಲ. ಸೊ ಅಲ್ಲಿಗೂ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾಳೆ ನಾಡಿದ್ದು ಹೋಗಕ್ಕೆ ಮತ್ತೆ ನಾಳೆ ನಾಡಿದ್ದೆಲ್ಲ ಪೇಯ್ನ್ ಆದರೆ ಚೆನ್ನಾಗಿರಲ್ಲ ಹೋಗೋಕ್ಕೆ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ವೀಕಲ್ಲಿ ಊರಿಗೆ ಹೋಗಬೇಕು. ಬೆಂಗಳೂರಲ್ಲಿ ಫುಲ್ ಕೆಲಸಗಳಿದ್ದಾವೆ ನನಗೂ. ನಾನು ಪ್ರಮೋಷನ್ನು ಕೊಲ್ಯಾಬ್ರೇಷನ್ ಅಂತ ಮಾಡ್ತಾ ಇರ್ತೀನಲ್ವಾ, ಸೊ ಅದೆಲ್ಲ ಪೆಂಡಿಂಗ್ ಆಗಿಬಿಡುತ್ತೆ ನಾನು ಒಂದು 2-3 ವಾರ ಇಲ್ಲೇ ಇದ್ಬಿಟ್ರೆ. ಇತ್ತೀಚೆಗೆ ಈ ಪ್ರಮೋಷನ್ ಕೊಲ್ಯಾಬ್ರೇಷನ್ ಅಂತ ಮಾಡ್ತೀನಲ್ಲ, ಸೊ ಹಾಗಾಗಿ ಊರಿಗೆ ಬಂದರೆ ಯಾವಾಗ ಬೆಂಗಳೂರಿಗೆ ಹೋಗಿ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ತೀನೋ ಅಂತ ಅನಿಸ್ತಾ ಇರುತ್ತೆ. ಪೆಂಡಿಂಗ್ ಇಟ್ಕೊಳ್ಳೋಕೆ ಬೇಜಾರಷ್ಟೇ. ಸೊ ಬೆಂಗಳೂರಿಗೆ ನೆಕ್ಸ್ಟ್ ಗುರುವಾರ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಟೆಂಪಲಿಗೆ ಹೋಗೋಕ್ಕೆ ಇವತ್ತು ಸ್ಯಾರಿ ಹಾಕ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ಸ್ಟಾಗ್ರಾಮ್ ಒಂದು ಪೇಜಲ್ಲಿ ನಾನು ಇಳಕಲ್ ಸ್ಯಾರಿನ ತಗೊಂಡಿದ್ದೆ. ಇಳಕಲ್ ಸ್ಯಾರಿ ತಗೋಬೇಕಂತ ತುಂಬ ದಿನದಿಂದ ಆಸೆ ಇತ್ತು. ಸೊ ಹಾಗೇನೆ ಸರ್ಚ್ ಮಾಡ್ತಾ ಇರಬೇಕಾದ್ರೆ ಇನ್ಸ್ಟಾಗ್ರಾಮಲ್ಲಿ ಒಂದು ಪೇಜಲ್ಲಿ ತಗೊಂಡಿದ್ದು. ಅವ್ರ ಪೇಜ್ ನೇಮ್ನ ನಾನು ಮೇಲೆ ಮೆನ್ಷನ್ ಮಾಡಿರ್ತೀನಿ. ಇಳಕಲ್ ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿದೆ. ನಾನು ಪ್ರೆಗ್ನೆನ್ಸಿ ಟೈಮಲ್ಲೇ ಫೋಟೋಶೂಟಿಗೆ ಇಳಕಲ್ ಸ್ಯಾರಿ ತಗೋಬೇಕು ಅಂತ ನೋಡ್ತಾ ಇದ್ದೆ. ಬಟ್ ಅವಾಗ ನಾರ್ಮಲ್ ಸ್ಯಾರಿನೇ ತೊಗೊಂಡು ಫೋಟೋಶೂಟ್ ಮಾಡಿಸಿದ್ದು, ಅದು ಇಳಕಲ್ ಸ್ಯಾರಿ ಅಲ್ಲ. ಬಟ್ ಇವಾಗ ಇಳಕಲ್ ಸ್ಯಾರಿ ತೊಗೊಂಡಿದ್ದೀನಿ. ಇವ್ರ ಪೇಜಲ್ಲಿ ತುಂಬ ವೆರೈಟೀಸ್ ಆಫ್ ಇಳಕಲ್ ಸ್ಯಾರೀಸ್ ಇದೆ. ನಿಮಗೆ ಇಳಕಲ್ ಸ್ಯಾರೀಸ್ ಬೈ ಮಾಡಬೇಕು ಅಂತಂದರೆ ಅವ್ರ ಪೇಜ್ನ ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ. ನಾನು ವೇರ್ ಮಾಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಹೇಗಿದೆ ಅಂತ ಅಂದ್ಬಿಟ್ಟು. ಒಂದಷ್ಟು ಕ್ಲಿಪ್ಪಿಂಗ್ಸು ಊರಿಗೆ ಬಂದಮೇಲೆ ತಗೊಂಡಿರೋದಿದೆ, ಅದನ್ನು ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಆಮೇಲಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇಲ್ಲ ಹಾಲ ಸುಮ್ಮನೆ ಆಯ್ತು. ಇವತ್ ಮತ್ತೆ ಕುಡ್ದ, ಹಾಕಿದ್ರು ಕುಡ್ದವನು, ರಾತ್ರಿ ಎಲ್ಲ ಕುಡ್ದವನ. ಇಷ್ಟೇ 3 ಲೀಟ್ರ್ ಅಂದ್ರೆ.
ಇನ್ನೊಂದ್ಸಿ ಹಾಕಿ ಹಾಕಿದೊಂದು ಹಿಡಿಯ.
ಹ್ಮ್.
ಓ, ಹೊಸಿ ಚೆನ್ನಾಗಿ ಹಿಡಿತಾವ್ರೆ, ಹಿಡಿಯ ಹೋಗತ್ತೆ.
ಸ್ನಾನನೇ ಮಾಡ್ಸಿಲ್ಲ ಅವಳು ನೋಡು.
ನನಗೆ ಫೋನ್ ವಿಡಿಯೋ ಮಾಡ.
ಎಲ್ಲ ಫೋಟೋ ತೆಕ್ಕಿದ್ದಲ್ಲ, ಏನಾರ ನಿಂತಿರ್ತಾರ.
ಅವ್ರ ಅಮ್ಮನ ಹತ್ರ ಅವನೇ ಬರಲ್ಲ ಅವನು. ಬಿಡು, ತಿಂತಾನು ಅಲ್ಲಿ ಒಂದೆರಡು
ಹಾಕೋ ಬಾಯಿಗೆ.
ಇವು ಇಷ್ಟ. ಪಾಪು ಸಿರಪ್ ಹಚ್ಚಿದ್ರು, ಹಿಂಗೆ ಹಚ್ಚಿದ್ರು, ಏನು ಮಾಡಿದ್ರೂ ಹಾಲು ಕುಡಿಯೋದು ಬಿಡಲಿಲ್ಲ. ಅದಕ್ಕೆ ಬೇವಿನ ಸೊಪ್ಪು ಹಚ್ಚೋಣ ಅಂತ ಹಚ್ತಾ ಇದ್ದೀನಿ. ಫಸ್ಟೇ ಬೇವಿನ ಸೊಪ್ಪು ಹಚ್ಬೋದಾಗಿತ್ತು, ನಾನೇ ಸುಮ್ಮನೆ ಇನ್ನೊಂದು ದಿನ ಆಗಲಿ ಇನ್ನೊಂದು ದಿನ ಆಗಲಿ ಅನ್ನೋ ರೀಸನಿಗೆ ಸುಮ್ಮನಾಗಿದ್ದೆ ಅಷ್ಟೇ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡಿದೆ. ಆ ನೀರು ಬರುತ್ತಲ್ಲ ಅದನ್ನು ಮಾತ್ರ ಸ್ವಲ್ಪ ಹಚ್ಚಿದ್ದೆ ಅಷ್ಟೇ. ಅದನ್ನು ಒಂದ್ಸಲಿ ಕುಡಿಸ್ದೆ, ಅವ್ನಿಗೆ ಫುಲ್ಲು ವ್ಯಾ ವ್ಯಾ ಅಂತ ಅಂದ್ಕೊಂಡು ಅಳಕ್ಕೆ ಸ್ಟಾರ್ಟ್ ಮಾಡ್ದ. ಹೆಂಗಿತ್ತವ ಟೇಸ್ಟು?
ಔಷಧಿ ಹಾಕಿದ್ರೆ ಬರ್ತೀನಿ ತಡಿ.
ಹಾಂ, ಲಾಲ ಕುಡಿತೀಯಾ? ಲಾಲ ಕುಡಿಸ್ತೀನಿ ಬಾರವ, ಲಾಲ ಕುಡಿಸ್ತೀನಿ ಬಾ ಬಾ ಒಲ್ವ, ಲಾಲ ಕುಡಿಸ್ತೀನಿ.
ಏನು? ಹೋಗು, ಬೇಡ.
ಬೇಡ, ನನ್ನ ಹತ್ರ ಬರಲ್ಲ, ನನ್ನ ಹತ್ರ ಬರಲ್ಲ ನೀನು.
ಬೇಡ, ಹೋಗಿ ನೀನು. ಬೇಡ, ಹೋಗ ನೀನು, ಹೋಯ್ತೀವನು.
ಹಾಂ,
ಬೈಕಲ್ಲಿ ಹೋಗೋಣ ನಾವು.
ಬಾರವ, ಲಾಲ ಕೊಡ್ತೀನಿ.
ಬೈಕಲ್ಲಿ ಹೋಯ್ತೀವಿ ನಾವು.
ಏ ಬಾರ, ಏ ಬಾರವ, ಲಾಲ ಕೊಡ್ತೀನಿ.
ಬೇಡ ಬೇಡ, ರೇಟ್ ಕೊಡ್ತೀನಿ, ಹೋಗಲ್ಲ.
ಜೋಜೋ ಮಾಡ್ತೀರಾ ನೀರು?
ಜೋಜ ಮಾಡ್ತೀಯಾ? ಹಾಂ, ಪಿಚ್ಚನಾ?
ಅದರಿಂದನೇ ಬೀಳ್ತಾನೆ.
ಪಿಚ್ಚನಾ? ಪಿಚ್ಚನಾ ಬೇಡವಾ? ಜೋಜ ಮಾಡ್ತೀಯಾ?
ಎಷ್ಟು ಗಂಟೆಗೆ ಎದ್ದಿರೋದು ಇವತ್ತು?
ಎಷ್ಟು ಗಂಟೆಗೆ?
11:15.
ಅದಕ್ಕೆ ಮತ್ತೆ.
ರಾತ್ರಿ ಏನು ಲೇಟಾಗಿರಲಿಲ್ಲ, ಲೇಟಾಗಿತ್ತು. ಇವಾಗ ಗಣಪತಿ ಇಟ್ಟಿರೋ ಹತ್ರ ಬಂದ್ವಿ. ಕೋಟೆಲಿ ಇಟ್ಟಿರೋದು ಅರ್ಕಲ್ಗೂಡಲ್ಲಿ. ಇದು ಅರ್ಕಲ್ಗೂಡಲ್ಲಿ ಸುಮಾರು ಕಡೆ ಇಟ್ಟಿದ್ದಾರೆ. ಇದಿಟ್ಟಿರೋದು ಗಣಪತಿ ಕೊತ್ಲ ಹತ್ರ. ಈ ಸಲ 63ನೇ ವರ್ಷದ ಗಣಪತಿ ಇಲ್ಲಿ ಇಟ್ಟಿರೋದು. ನಾನು ಹುಟ್ಟಕ್ಕಿಂತ ಮುಂಚೆಯಿಂದನೂ ಇಲ್ಲಿ ಗಣಪತಿ ಇಡ್ತಾ ಬಂದಿದ್ದಾರೆ. ನಮ್ಮ ಅಣ್ಣನ ಫ್ರೆಂಡಿಗೊಬ್ರಿಗೆ ವಿಡಿಯೋ ಮಾಡೋಕೆ ಕೊಟ್ಟಿದ್ದೆ. ಅವರು ಸ್ಟ್ರೈಟಾಗಿ, ವೈಡ್ ಆ್ಯಂಗಲಾಗಿ, ಮತ್ತು ನಾವಿಲ್ವೇ ಇಲ್ಲ ಫ್ರೇಮಲ್ಲಿ, ಆ ಥರ ಎಲ್ಲ ವಿಡಿಯೋ ಮಾಡಿದ್ದಾರೆ. ನಾವು ಹೋಗಿದ್ದ ದಿನ ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು ಯಾವುದೋ ಸ್ಕೂಲ್ ಮಕ್ಕಳಿದು. ನನಗೆ ಆ ಸೌಂಡಿಗೆ ನನಗೂ ಹೋಗಿ ಡ್ಯಾನ್ಸ್ ಮಾಡೋಣ ಅಂತ ಅನಿಸ್ತಾ ಇತ್ತು. ನಂಗೆ ಈ ಥರ ಎಲ್ಲ ಸೌಂಡ್ ಹಾಕಿದ್ರೆ ನಾನು ಮನಸ್ಸೊಳಗೆ ಕುಣಿತಾ ಇರ್ತೀನಿ. ಸಣ್ಣವಳಿದ್ದಾಗ ಹಂಗೆ ನಮ್ಮಮ್ಮಂಗೆ ಬರೀ ಸಾಂಗ್ ಹೇಳಿ ಬರ್ತೀನಿ ಅಂತ ಹೋಗ್ತಾಯಿದ್ದೆ. ಅಂದರೆ ಒಂದು ಸ್ವಲ್ಪ ದೊಡ್ಡೋಳಾದ್ಮೇಲೂ ಕೂಡ ಅಷ್ಟೇ, 7th 8th 9th 10thಲ್ಲೂ ಕೂಡ ಬರೀ ಸಾಂಗ್ ಹೇಳಿ ಬರ್ತೀನಿ ಅಂತ ಬಂದು ಡ್ಯಾನ್ಸ್ ಮಾಡಿಬಿಟ್ಟು ಯಾವುದೋ ಒಂದು ಸಾಂಗ್ ಹಾಕಿ ಡ್ಯಾನ್ಸ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡಿಬಿಟ್ಟು ಹೋಗ್ತಾಯಿದ್ದೆ. ಆಮೇಲೆ ನಮ್ಮಮ್ಮಂಗೆ ಗೊತ್ತಾಗೋದು ನಾನು ಡ್ಯಾನ್ಸ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಇದು ಇಳಕಲ್ ಸ್ಯಾರಿ, ಪ್ಯೂರ್ ಕಾಟನ್ನು, ತುಂಬ ಚೆನ್ನಾಗಿ ನರಿಗೆ ಎಲ್ಲ ಕೂರುತ್ತೆ, ಸ್ವಲ್ಪನೂ ಆ ಕಡೆ ಈ ಕಡೆ ಆಗಲ್ಲ. ಇವಾಗ ವಾಪಸ್ಸು ಹೊರಟ್ವಿ. ಆಮೇಲಿಂದ ಅಯ್ಯೋ ಪಾಪುಗೆ ಒಂದು ಫೋಟೋನೇ ತೆಗೆಸ್ಲಿಲ್ವಲ್ಲ ಗಣಪತಿ ಮುಂದೆ ನಿಲ್ಲಿಸಿ ಅಂತ ಅಂದ್ಬಿಟ್ಟು ಮತ್ತೆ ನಮ್ಮ ಅಣ್ಣ ಬಂದ, ಅವನ ಜೊತೆ ಕರ್ಕೊಂಡು ಹೋದೆ ಮತ್ತೆ. ಅವನಂತೂ ಅಲ್ಲಿ ನಿಲ್ತಾನೇ ಇಲ್ಲ. ನಮ್ಮಣ್ಣ ನಿಲ್ಸಿ ಆ ಕಡೆಗೆ ಹೋದ ತಕ್ಷಣ ಫುಲ್ ಜಂಪ್ ಮಾಡೋ ಥರ ಬಂದ್ಬಿಡ್ತಾ ಇದ್ದ. ನಾವು ಮುಂಚೆ ಬಂದಾಗ ಅಲ್ಲಿ ಗಂಟೆ ಎಲ್ಲ ತೊಗೊಂಡು ಗಣಪತಿನೆಲ್ಲ ನೋಡ್ಕೊಂಡು ಕೈಯೆಲ್ಲ ಮುಗಿತಾ ಇದ್ದ. ನೆಕ್ಸ್ಟು ಫೋಟೋ ತೆಗಿಯೋಕ್ಕೆ ಅಂತ ಬಂದರೆ ಅವ್ನು ಮೊಬೈಲ್ ನೋಡಿದ್ರೆ ಸಾಕು, ವೀಡಿಯೋ ಮಾಡ್ತಾಯಿದ್ದಾರೆ, ಫೋಟೋ ತೆಗಿತಾ ಇದ್ದಾರೆ ಅಂತ ಅಂದರೆ ಫುಲ್ ಆ ಕಡೆ ಈ ಕಡೆ ಓಡೋಗೋದು, ಇಲ್ಲ ಎಲ್ಲರೂ ಹೋಗಿ ಔಸ್ಕೊಳ್ಳೋದು, ಹಂಗೆ ಮಾಡ್ತಾನೆ ಇತ್ತೀಚೆಗೆ.
ನಮ್ಮಣ್ಣ ಅವ್ನು ಓಡ್ ಬಂದಂಗೆ ಓಡ್ ಬಂದಂಗೆ ಮತ್ತೆ ಹೋಗಿ ನಿಲ್ಲಿಸ್ತಾ ಇದ್ದ. ದೇವಸ್ಥಾನದಲ್ಲೇ ಕಡಲೆಕಾಳು ಉಸ್ಲಿ ಎಲ್ಲನೂ ಕೊಡ್ತಾಯಿದ್ರು. ಇವತ್ತೊಂದಿನ ಅಂತಲ್ಲ, ಮಧ್ಯಾಹ್ನ ರಾತ್ರಿ ಅಲ್ಲಂತೂ ಪ್ರಸಾದ ಕೊಡ್ತಾನೆ ಇದ್ದಾರೆ. ನಮ್ಮಣ್ಣ ಅಲ್ಲೇ ಉಸ್ತುವಾರಿಯಾಗಿದ್ದಾನಲ್ಲ, ಸೊ ಹಾಗಾಗಿ ಅವ್ನ ಮನೆಗೆ ತಂದು ಕೊಡ್ತಾ ಇದ್ದಾನೆ. ಒಂದಿನ ಪುಳಿಯೋಗರೆ, ಒಂದಿನ ಪಲಾವು ಎಲ್ಲನೂ ತಿಂದು ಒಂಥರ ಖುಷಿ ಪ್ರಸಾದ ತಿನ್ನೋಕ್ಕೆ. ಅಲ್ಲಿಂದ ದೊಡ್ಡಮ್ಮ ದೇವಸ್ಥಾನಕ್ಕೆ ಅಂತ ಬಂದು, ದೊಡ್ಡಮ್ಮ ದೇವಸ್ಥಾನದಲ್ಲಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ದೇವರಿಗೆ ಅರ್ಧನಾರೀಶ್ವರನ್ ಥರ ಡೆಕೋರೇಷನ್ ಮಾಡಿದರು. ನೋಡಿದ್ರೆ ನೋಡ್ತಾನೆ ಇರಬೇಕು ಅಂತ ಅನಿಸ್ತಾ ಇತ್ತು, ನಮ್ಮದೇ ದೃಷ್ಟಿಯಾಗುತ್ತೇನೋ ಅನ್ನೋ ಥರ. ಅಲ್ಲಿ ಕೆಳಗಡೆ ಒಂದು ಕಲ್ಲು ಕಾಣಿಸ್ತಾ ಇದೆಯಲ್ಲ, ಅದರಲ್ಲಿ ಮುಖ ಹಾಕಿದಾರಲ್ಲ ಕೆಳಗೆ, ಅದು ಉದ್ಭವ ಆಗಿರೋ ಕಲ್ಲು. ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ ಅದು. ಮುಂಚೆ ನಾವು ಸಣ್ಣವರೆಲ್ಲ ಇರಬೇಕಾದ್ರೆ ಅದೊಂದು ಮಾತ್ರ ಇದ್ದಿದ್ದು, ಈ ಥರ ಎಲ್ಲ ಡೆಕೋರೇಷನ್ ಎಲ್ಲ ಏನೂ ಮಾಡ್ತಾ ಇರಲಿಲ್ಲ. ಆಮೇಲಿಂದ ಈ ಥರ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಿಜವಾಗ್ಲೂ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರೆ. ಒಂದೊಂದು ದಿನ ಒಂದೊಂದು ಥರ, ಒಂದೊಂದು ದಿನ ಅಂತಂದರೆ ಮಂಗಳವಾರ ಮತ್ತು ಶುಕ್ರವಾರ ಡಿಫ್ರೆಂಟ್ ಡಿಫ್ರೆಂಟ್ ಡೆಕೋರೇಷನ್ನ ಮಾಡ್ತಾರೆ. ಪಾಪು ಮಂಗಳಾರತಿ ತಗೊಳ್ಳೋಕ್ಕೆ ಅಂತ ಹೋಗಿದ್ದಾನೆ. ಅವನು ಮಂಗಳಾರತಿ ಎಲ್ಲ ತಗೊಂಡ್ರೆ ಸುಟ್ಕೊಳ್ಳೋ ಥರ ಏನು ತಗೊಳ್ಳಲ್ಲ ನೋಡಿ, ಎಷ್ಟು ಚೆನ್ನಾಗಿ ತಗೊತಾನೆ ಅಂತ ಅಂದ್ಬಿಟ್ಟು. ದೇವ್ರನ್ನ ನೋಡಿದ್ರೆ ಸಾಕು ಕೈ ಮುಗ್ಕೊಳ್ಳೋದು, ಈ ಥರ ಮಂಗಳಾರತಿ ತಗೊಳ್ಳೋದು, ಇಲ್ಲ ಗಂಧದ ಕಡ್ಡಿ ಕೊಟ್ಟರೆ ಗಂಧದ ಕಡ್ಡಿ ಬೆಳಗೋದೆಲ್ಲ ಮಾಡ್ತಾನೆ. ಸ್ಯಾರಿನ ನೀಟಾಗಿ ನಿಮಗೆಲ್ಲರಿಗೂ ತೋರಿಸೋಣ ಅಂತ ಮನೆಗೆ ಬಂದು ಮತ್ತೆ ವೀಡಿಯೋ ಮಾಡ್ತಾಯಿದ್ದೀನಿ. ನನಗೆ ಈ ಥರ ಸ್ಯಾರೀಸಿಗೆಲ್ಲ, ಸಿಂಪಲ್ ಸ್ಯಾರೀಸು ಆ ಥರದಕ್ಕೆಲ್ಲ ಸಿಂಗಲ್ ಪಿನ್ ಮಾಡೋಕ್ಕೆ ಇಷ್ಟ. ಸಿಂಪಲ್ ಅಂತಲ್ಲ, ಪಾರ್ಟಿ ವೇರ್ ಆಗಲಿ, ಬಟ್ ಸಿಲ್ಕ್ ಸ್ಯಾರಿಗೆ ಮಾತ್ರ ನಾನು ಪ್ಲೀಟ್ಸ್ ಮಾಡ್ಕೊಳ್ಳೋದು. ಇಲ್ಲ ಅಂತಂದರೆ ಜಾಸ್ತಿ ಸಿಂಗಲ್ ಪಿನ್ನೇ ಮಾಡ್ತೀನಿ. ಬ್ಲೌಸ್ ಕೂಡ ಅಷ್ಟೇ ಸಿಂಪಲಾಗಿ ಸ್ಟಿಚ್ ಮಾಡಿಸಿದ್ದೆ, ಹಿಂದೆ ಹಾರ್ಟ್ ಥರ ಮಾಡಿಸಿದ್ದೀನಿ. ಇದಕ್ಕೇ ಎಷ್ಟು 550ನೋ 600 ಏನೋ ತೊಗೊಂಡ್ರು, ಆ ಥರ ನರಿಗೆ ಮಾಡಬೇಕು, ಈ ಥರ ನರಿಗೆ ಮಾಡಬೇಕು ಅಂತ. ಸ್ಯಾರಿ ತೊಗೋಬೋದು, ಬ್ಲೌಸ್ ಹೊಲ್ಸೋಕ್ಕೆ ಹೊಟ್ಟೆ ಉರಿಯುತ್ತೆ. ಮತ್ತು ನಾನು ಸಿಂಗಲ್ ಪಿನ್ ಮಾಡಬೇಕಾದ್ರೆ, ಸಿಂಗಲ್ ಪಿನ್ ಮಾಡಿದಾಗ ಈ ಥರ ಪ್ಲೀಟ್ಸ್ ಮಾಡ್ಕೊತೀನಿ. ಈ ಥರ ಪ್ಲೀಟ್ಸ್ ಮಾಡಿಕೊಂಡ್ರೆ ಸ್ಯಾರಿ ನೀಟಾಗಿ ಕೂರುತ್ತೆ. ನಾನು ಒಂದು 3 ಪ್ಲೀಟ್ಸ್ ಮಾಡ್ಕೊಂಡಿದ್ದೀನಿ, ಕೈ ತುದಿವರೆಗೂ ಬರಬೇಕು ಆ ಥರ. ಈ ಥರದ್ರಲ್ಲಿ ಇನ್ನೂ ಒಂಥರ ಮಾಡ್ಕೊತೀನಿ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವಾಗಲಾದರೂ ತೋರಿಸ್ತೀನಿ. ಬಟ್ ಈ ಸಲ ನಾನು ಈ ಥರ ಪ್ಲೀಟ್ಸ್ ಮಾಡಿದ್ದೆ ನೋಡಿ, ನೀಟಾಗಿ ಕೂರುತ್ತೆ ಸೆರಗು. ಇಲ್ಲ ಅಂತಂದರೆ ಒಂದು ಕಡೆಗೆ ಡಂಪ್ ಮಾಡ್ದಂಗಾಗಿ ಒಂಥರ ಸುಕ್ ಸುಕ್ ಥರ ಆಗಿಬಿಡತ್ತೆ. ಮತ್ತು ನಾನು ಹಾಕಿರೋ ಗುಂಡಿನ ಸರ ನಮ್ಮಮ್ಮಂದು. ಆ್ಯಕ್ಚುಲಿ ಬೆಂಗಳೂರಲ್ಲಾಗಿದ್ದರೆ ಇದಕ್ಕೆ ಮ್ಯಾಚಿಂಗ್ ಬಳೆ ಮತ್ತು ಜುಮ್ಕಿ ಎಲ್ಲನೂ ಹಾಕೊತಾ ಇದ್ದೆ. ಬಟ್ ನಾನು ಬೆಂಗಳೂರಿಂದ ಏನೂ ತಂದಿಲ್ಲ, ಹಾಗಾಗಿ ಸಿಂಪಲಾಗೆ ರೆಡಿಯಾಗಿದ್ದೀನಿ. ಇದಕ್ಕಿನ್ನೂ ಜುಮ್ಕಿ ಎಲ್ಲ ಹಾಕಿದರೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸಿಂಪಲಾಗಿ ಒಂದು ಸ್ಟಡ್ ಥರ ಇಯರಿಂಗ್ಸ್ ಅಷ್ಟೇ. ನಾನು ಈ ಥರ ವೀಡಿಯೋ ಮಾಡೋಕ್ಕೆ ಟ್ರೈಪೋಡ್ ಇಟ್ಕೊಂಡ್ರೆ ಸಾಕು, ಅದು ಲೈಟ್ ವೇಟ್ ಇದೆ, ಪಾಪು ಎತ್ಕೊಂಡು ಓಡೇ ಹೋಗ್ಬಿಡ್ತಾನೆ. ಹಾಗೆ ಎತ್ಕೊಳ್ಳೋಕ್ಕೆ ಅಂತ ಬಂದ, ಅದಕ್ಕೆ ಅವನನ್ನು ಎತ್ಕೊಂಡಿದ್ದೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಪಾಪು ಫೀಡಿಂಗ್ ಬಿಟ್ಮೇಲೆ ಯಾವ ಥರ ರಿಯಾಕ್ಟ್ ಮಾಡ್ದ, ನಿದ್ದೆ ಮಾಡಿದ್ನ ನೈಟು ಏನು, ಮತ್ತು ನಂಗೆ ಯಾವ ಥರ ಪೇನ್ ಇತ್ತು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. Thank you for watching.